ಏನು ಹೋರಾಟ ಕರೆ ಕೊಟ್ಟಿದ್ದಾರೆ ಕಳೆದ ಮೂರು ದಿನಗಳ ಹಿಂದೆ ಬೆಂಗಳೂರಿನ ತಾಜ್ ವೆಸ್ಟ್ಯಾಂಡ್ ಹೋಟೆಲ್ನಲ್ಲಿ ಕೇಂದ್ರ ಸರ್ಕಾರದ ಸಂಸದೀಯ ರಾಜಭಾಷೆ ಸಭೆಯನ್ನು ಆಯೋಜನೆ ಮಾಡಿದರು ಆ ಸಭೆಯಲ್ಲಿ ಆರು ಜನ ಸಂಸದರು ಕೂಡ ಇದ್ದಾರೆ ಆ ಸಭೆಯಲ್ಲಿ ದಕ್ಷಿಣ ಭಾರತದ ಕನ್ನಡ ಭಾಷೆಯೂ ಸೇರಿದಂತೆ ಆ ಭಾಷೆಗಳ ಮೇಲೆ ಬಲವಂತವಾಗಿ ಹಿಂದಿ ಭಾಷೆಯನ್ನು ಯಾವ ರೀತಿ ನಾವು ಹೇರಬೇಕು ಯಾವ ರೀತಿ ತರಬೇತಿಯನ್ನು ಕೊಡಬೇಕು ಹಂತ ಹಂತವಾಗಿ ದಕ್ಷಿಣ ಭಾರತದ ಭಾಷೆಗಳನ್ನು ಈ ನೆಲದ ಭಾಷೆಗಳನ್ನು ಮುಗಿಸ್ಬೇಕಂತೇಳಿ ಸಭೆಯನ್ನು ಮಾಡ್ತಾ ಇದ್ರು ಆ ಸಭೆಗೆ ಹೋದಂಥ ನಮ್ಮ ಕರವೇ ಕಾರ್ಯಕರ್ತರು ಅಲ್ಲಿರ್ತಕ್ಕಂಥ ಎಲ್ಲ ಹಿಂದಿ ಬ್ಯಾನರ್ಗಳನ್ನು ಅರಿದು ಹಾಕಿ ಪ್ರತಿಭಟನೆ ಮಾಡಿದ್ರು ಆ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಮಹಿಳೆಯರು ಹದಿನಾಲ್ಕು ಜನ ಮಹಿಳೆ ಮಹಿಳೆಯರು ಸೇರಿದಂತೆ ನಲವತ್ತೊಂದು ಜನ ಕಾರ್ಯಕರ್ತರನ್ನ ಜೈಲು ಕಳಿಸಿದ್ದಾರೆ ಇನ್ನಷ್ಟು ಪ್ರಕರಣ ದಾಖಲು ಮಾಡಿದರೂ ಸಹ ಕೆರವೇ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಯಾವ ಹೋರಾಟದಿಂದಲೂ ಸಹ ನಾವು ಹಿಂದೆ ಸರಿಯೋದಿಲ್ಲ ನಮ್ಮ ಉದ್ದೇಶ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಪ್ರಧಾನ ಭಾಷೆ ಆಗಬೇಕು ಈ ನೆಲದ ಭಾಷೆ ಅನ್ನದ ಭಾಷೆ ಕನ್ನಡ ಆಗಿರಬೇಕು ಕನ್ನಡಿಗನೇ ಸಾರ್ವಭೌಮತೆ ಆಗಿರಬೇಕು ಹಾಗಾಗಿ ಕರ್ನಾಟಕ ರಕ್ಷಣಾ ವ್ಯಕ್ತಿಯನ್ನು ಬಲವಂತವಾಗಿ ಏನು ಹಿಂದಿ ಏರಿಕೆ ಮಾಡ್ತಾ ಇದ್ದಾರೆ ಆ ಸಭೆಯಲ್ಲಿ ಕೆಲವೊಂದು ಚರ್ಚೆಗಳು ಮಾಡ್ತಾರೆ ಯಾವುದೇ ಈ ರಾಜ್ಯದಲ್ಲಿ ಹಾಕಬೇಕಾದ್ರೂ ಒಬ್ಬ ಮೇಲ್ವಿಚಾರಣೆಯನ್ನ ಅಧಿಕಾರಿಯನ್ನು ಒಬ್ಬ ಹಿಂದಿ ಅಧಿಕಾರಿ ನೇಮಿಸಬೇಕು ಎಲ್ಲಾ ಅಧಿಕಾರಿಗಳು ಹಿಂದಿ ಭಾಷೆಯಲ್ಲಿ ಕಲಿತಕ್ಕಂತ ವ್ಯವಸ್ಥೆ ಆಗ್ಬೇಕು ಪತ್ರಿಕೆ ಅಷ್ಟೇ ಹಿಂದಿ ಭಾಷೆಯನ್ನು ಬಳವಡಿಸ್ತಕ್ಕಂಥದ್ದು ಹಂತ ಹಂತವಾಗಿ ನಮ್ಮ ದಕ್ಷಿಣ ಭಾರತದ ಕನ್ನಡ ಭಾಷೆಗಳನ್ನ ಏನು ಕೊಟ್ಟಿದ್ದಾರೆ ಅವ್ರು ಹೇಳ್ತಾರೆ ರಾಜ್ಯ ಭಾಷೆ ಅಂತೇಳಿ ರಾಜ್ಯ ಭಾಷೆ ಬೇಡ ರಾಜರು ಹಾಗಾಗಲೇ ಹೋಗಿ ಸುಮಾರು ದಶಕ ಬಿಟ್ಟಿದ್ದೇವೆ ಈ ನೆಲದ ಭಾಷೆ ಕನ್ನಡ ಉಳಿಬೇಕು ಆ ಕಾರಣಕ್ಕೋಸ್ಕರ ಕರ್ನಾಟಕಕ್ಕೆ ಹೋರಾಟವನ್ನು ಏನು ಮಾಡಿದ್ದೇವೆ ಇವತ್ತು ಸಂಜೆ ಒಳಗಡೆ ಕಾರ್ಯಕರ್ತರಿಗೆ ಬಿಡುಗಡೆ ಕೊಡಿಸ್ತಿಲ್ಲ ಅಂದ್ರೆ ಮುಂದಿನ ಹೋರಾಟ ಹೀಗೆ ರಾಜ್ಯಾಧ್ಯಕ್ಷರು ಹೀಗೆ ತಾಲೂಕು ತಗೊಂಡು ಹೋಗ್ತೀವಿ ಕ್ರಾಂತಿ ರೂಪಕ್ಕೆ ಹೋರಾಟ ಹಾಕ್ತದೆ ಇನ್ನು ಮುಂದೆ ಎಲ್ಲೇ ಆಗಿರಲಿ ಹಿಂದಿನಲ್ಲಿ ನಾಮಪತ್ರ ಹಾಕ್ಕೊಂಡು ಹಿಂದಿ ಭಾಷೆಯ ಸಭೆಗಳನ್ನು ಏನಾದರೂ ಮಾಡಿದರೆ ಕೆಲವೇ ಕಾರ್ಯಕರ್ತರು ನಾವು ಪ್ರತಿಭಟನೆ ಮಾಡ್ತೀವಿ ಅದು ಕ್ರಾಂತಿ ರೂಪಕ್ಕೆ ಹೋಗುತ್ತೆ ಅಲ್ಲಿ ಏನೇ ಜವಾಬ್ದಾರಿ ತೊಗೊಳ್ಬೇಕಂದ್ರೆ ಅಲ್ಲಿ ಅನುಮತಿ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು ಸರ್ಕಾರ ನೇರ ಹೊಣೆ ಅಂತ ಹೇಳಿ ಈ ಸಂಬಂಧ ಹೇಳಿದ್ರು Thank okay.